ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊದಲು ಇದ್ದಂಥ ದಾಸವಾಳ ಗಿಡ ಇದು. ಫಸ್ಟ್ಗೆ ಅಂದರೆ ಎಷ್ಟು ಚೆನ್ನಾಗಿತ್ತು, ಹೂವೆಲ್ಲನೂ ತುಂಬ ಚೆನ್ನಾಗೂ ಸಹ ಬಿಡ್ತು. ನಾನು ಆಮೇಲೆ ಅದು ಚಿಕ್ಕ ಪಾಟ್ ಇದೆಯಲ್ಲ, ತುಂಬ ಗಿಡ ದೊಡ್ಡದಾಗಿದೆ ಅಂತ ಅಂದ್ಬಿಟ್ಟು ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡಿದೆ. ಆ ಬೇರೆ ಪಾಟಿಗೆ ನಾನು ರೀಪಾಟ್ ಮಾಡಾದಮೇಲೆ ಅದು ಸತ್ತೋಗಂಗೆ ಇತ್ತು. ಅದು ನನಗೇನೆ ಒಂಥರ ಶಾಕ್ ಆಯಿತು, ಇಷ್ಟು ಚೆನ್ನಾಗಿದ್ದಿದ್ದು ಗಿಡ ರೀಪಾಟ್ ಮಾಡಾದ್ಮೇಲೆ ಸತ್ತೋಗೋ ಥರ ಆಗಿದೆಯಲ್ಲ, ಏನು ಮಾಡೋದು ಅಂತ ಅಂದಾಗ ನಾನು ಅದನ್ನು ಬದುಕಿಸೋದಕ್ಕೆ ನಾನು ಯಾವ ರೀತಿ ಒಂದು ಪವರ್ಫುಲ್ ಆಗಿರೋ ಅಂತಹ ಲಿಕ್ವಿಡ್ನ ಮಾಡಿಕೊಟ್ಟೆ. ಆ ಲಿಕ್ವಿಡ್ನ ಕೊಟ್ಟ ಮೇಲೆ ಅದು ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ಅಂತ ನೋಡೋಣ ಬನ್ನಿ. ನೋಡಿ, ಇದೇ ಗಿಡ. ನನಗಂತೂ ತುಂಬಾ ಭಯ ಆಗೋಗಿತ್ತು, ಇಷ್ಟು ಚೆನ್ನಾಗಿ ಬಿಡೋ ಅಂಥ ಹೂವಿನ ಗಿಡ, ಅದರಲ್ಲೂ ದಾಸವಾಳ ಗಿಡ ಒಣಗೋಗ್ತಿದೆಯಲ್ಲ ಅಂತ ತುಂಬಾ ಭಯ ಆಗಿತ್ತು. ನಾನೊಂದು ಫರ್ಟಿಲೈಸರ್ನ ಹಾಕಿದೆ. ಹಾಕಿದ್ಮೇಲೆ ಅದು ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂತು. ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ಅಂದರೆ, ನಾನು ಎರಡು ಗಿಡನ ರಿಪಾಟ್ ಮಾಡಿದ್ದೆ. ಎರಡು ಗಿಡ ರಿಪಾಟ್ ಮಾಡಿದ ಮೇಲೆ ಆಮೇಲೆ ನಾನು ಅದು ಲಿಕ್ವಿಡ್ನ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂತು. ಆ ಲಿಕ್ವಿಡ್ ಯಾವುದು ಅಂತ ತೋರಿಸ್ತೀನಿ ನೋಡಿ. ಇದರಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದು ಮತ್ತು ಮೊಗ್ಗು ಸಹ ಸ್ಟಾರ್ಟ್ ಆಗಿದೆ ಅದರಲ್ಲಿ. ನೋಡಿ, ಇದೇ ಸ್ಫಟಿಕ ಕಲ್ಲು. ಈ ಸ್ಫಟಿಕ ಕಲ್ಲನ್ನ ನಾವು ಗಿಡಗಳಿಗೂ ಉಪಯೋಗ ಆಗುತ್ತೆ. ಮತ್ತು ಈಗ ಮನೆಗೆಲ್ಲ ನಾವು ದೃಷ್ಟಿ ಏನಾದರೂ ತಾಕಬಾರ್ದು, ಮತ್ತು ಬಿಸ್ನೆಸ್ ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತಲೂ ನಾವು ಮನೆಗೂ ಸಹ ಕಟ್ಟುತ್ತೀವಿ, ಅಂಗಡಿಗೂ ಸಹ ಕಟ್ಟುತ್ತೀವಿ. ಅದೇ ಈ ಒಂದು ಸ್ಫಟಿಕ ಕಲ್ಲಿಂದ ಎಷ್ಟೆಲ್ಲ ಉಪಯೋಗ ಇರುತ್ತೆ ನೋಡಿ. ನಾನಿವಾಗ ಗಿಡಗಳಿಗೆ ಉಪಯೋಗಿಸ್ತಾ ಇದ್ದೀನಿ ನೋಡಿ. ಒಂದೆರಡು ಚಿಕ್ಕ ಚಿಕ್ಕ ಪೀಸ್ನ ತಗೊಂಡ್ಬಿಟ್ಟು ಈ ಥರ ಒಂದು ಕುಟ್ಟಣಿಗೆನಲ್ಲಿ ಕುಟ್ಕೊಂಬಿಡಿ. ಈ ಸ್ಫಟಿಕ ಕಲ್ಲು ನಿಮಗೆ ಗಂದಿಗೆ ಅಂಗಡಿನಲ್ಲಿ, ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ ನಿಮಗೆ. ಕಡಿಮೆನೇ, ಇದೇನು ಜಾಸ್ತಿ ಅಂತ ಏನಿಲ್ಲ. 10 ರೂಪಾಯಿ ಕೇಳಿದ್ರೂ ಕೊಡ್ತಾರೆ, 20 ರೂಪಾಯಿಗೂ ಸಹ ಸಿಗುತ್ತೆ ನೋಡಿ. ಅದನ್ನು ನಾನು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ನಾನು ಈ ಬಕೆಟಲ್ಲಿ ಒಂದು 5 ಲೀಟ್ರು ನೀರು ತೊಗೊಂಡಿದ್ದೀನಿ. ನೀರು ತಗೊಂಡು ಅದಕ್ಕೆ ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನಾವು ಸ್ಫಟಿಕ ಪೌಡ್ರನ್ನ ಗಿಡಗಳಿಗೆ ಬಳಸೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಹೂವು ಚೆನ್ನಾಗಿ ಸಹ ಬಿಡುತ್ತೆ. ಅದರಲ್ಲೂ ಸಾಯೋ ಅಂಥ ಗಿಡಗಳು ಬದುಕೋಷ್ಟು ಪವರ್ಫುಲ್ ಇದೆ ಈ ಸ್ಫಟಿಕಾಗೆ. ಯಾಕೆಂದರೆ ನಾನು ಮುಂಚೆ ಒಂದು ಸತಿ ಹಾಕಿದ್ದೆ. ನಾನು ಫಸ್ಟು ಟ್ರೈ ಮಾಡಿ ನೋಡ್ತೀನಿ, ನನಗೆ ಸಕ್ಸಸ್ ಸಿಕ್ತಾ ಆಮೇಲೆ ನಾನು ವೀಡಿಯೋ ಮಾಡೋ ಅಂಥದ್ದು. ಫಸ್ಟು ನನಗೆ ಸಕ್ಸಸ್ ಸಿಕ್ತು, ಆಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನೀವು ದಾಸವಾಳ ಅಂತ ಅಲ್ಲ, ಎಲ್ಲ ಗಿಡಗಳಿಗೂ ಹಾಕಬಹುದು. ನೋಡಿ, ನಾನು ಎಲ್ಲ ಗಿಡಗಳಿಗೂ ಸಹ ಹಾಕ್ತಾಯಿದ್ದೀನಿ. ಈ ಸ್ಫಟಿಕದ ಲಿಕ್ವಿಡ್ನ ಹಾಕಬೇಕಾದ್ರೆ ನೀವು ಸ್ವಲ್ಪ ಬುಡದಲ್ಲಿ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಹಾಕಿ. ನಾನು ಮೊನ್ನೆ ತಾನೇ ಇದನ್ನು ಲೂಸ್ ಮಾಡಿದ್ದೀನಿ, ಮತ್ತು ಇವಾಗೇನು ನಾನು ಅದು ಲೂಸ್ ಮಾಡೋಕ್ಕೆ ಹೋಗಿಲ್ಲ. ಅಂದರೆ ನಾನು ಹೇಳ್ತಿದ್ದೀನಿ, ನೀವು ಈ ಥರ ಲಿಕ್ವಿಡ್ನ ಹಾಕಬೇಕಾದ್ರೆ ಸ್ವಲ್ಪ ಮಣ್ಣನ್ನ ಬುಡದಲ್ಲಿ ಲೂಸ್ ಮಾಡಿಬಿಟ್ಟು ಆಮೇಲೆ ಇದನ್ನು ಲಿಕ್ವಿಡ್ನ ನೀವು ಹಾಕಬೇಕು. ನಾನು ಫಸ್ಟ್ಗೆ ಒಂದು ಈ ಸ್ಫಟಿಕದ ಲಿಕ್ವಿಡ್ ಬಗ್ಗೆ ನಾನು ಒಂದು ವಿಡಿಯೋ ಹಾಕಿದ್ದೆ. ಅದು ಸೀಬೆಹಣ್ಣಿನ ಗಿಡಕ್ಕೆ ಮಾತ್ರ ನಾನು ಹಾಕಿ ತೋರಿಸಿದ್ದೆ. ಅಂದರೆ ಇವಾಗ ನಾನು ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ಯಾಕೆ ಅಂದರೆ ನನಗೆ ನನ್ನ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ನನಗೆ ಅದು ದಾಸವಾಳ ಗಿಡ ಸತ್ತೋಗೋ ಸ್ಟೇಜಲ್ಲಿತ್ತು. ನನಗೇನೆ ಭಯ ಆಗೋಗಿತ್ತು, ಇಷ್ಟು ಚೆನ್ನಾಗಿರೋ ಗಿಡ ಸತ್ತೋದ್ರೆ ಮತ್ತೆ ಏನು ಮಾಡೋದು, ಮತ್ತೆ ನಾವು ನರ್ಸರಿಯಿಂದ ತಗೊಬಂದು ಅಷ್ಟು ದೊಡ್ಡ ಗಿಡ ಮಾಡೋ ಅಷ್ಟೊತ್ತಿಗೆ ಎಷ್ಟು ಕಷ್ಟ ಆಗುತ್ತೆ ಹೇಳಿ. ಹಂಗಾಗಿ ನಾನು ಒಂದ್ಸರಿ ಟ್ರೈ ಮಾಡಿ ನೋಡಿದೆ, ಅದು ಚೆನ್ನಾಗೆ ಚಿಗುರೆಲ್ಲ ಬಂತು, ಮತ್ತು ಹೂವೂ ಬಿಡ್ತು. ಹಂಗಾಗಿ ನನಗೆ ತುಂಬಾ ಖುಷಿ ಆಯಿತು. ನೋಡಿ, ಇದೇ ಗಿಡ ಸಾಯ್ತಿದ್ದ ಗಿಡನ ನಾನು ಬದುಕಿಸಿದ್ದು, ಈ ಸ್ಫಟಿಕ ಕಲ್ಲಿಂದ ನಾನು ಬದುಕಿಸ್ಕೊಂಡಿದ್ದು. ಇವಾಗ ನೋಡಿ ಹೆಂಗೆ ಚಿಗುರೆಲ್ಲ ಬಂದಿದೆ, ಮತ್ತು ಮೊಗ್ಗುನೂ ಸಹ ಆಗಿದೆ. ಅದರಲ್ಲೂ ಅಷ್ಟು ಚೆನ್ನಾಗಿ ಹೂ ಬಿಡ್ತಿದ್ದ ಗಿಡನ ಸತ್ತೋಗಕ್ಕೆ ಯಾರಿಗೆ ತಾನೇ ಇಷ್ಟ ಆಗುತ್ತಾ ಹೇಳಿ. ಅದರಲ್ಲೂ ದಾಸವಾಳ ಗಿಡ, ಈ ಗಿಡದಲ್ಲಿ ಬಿಟ್ಟು ಅಂದರೆ ಹೂವು ಒಂದೊಂದು ಸತಿ 10-15 ಹೂವು ಬಿಡುತ್ತೆ. ನಾನು ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿರುತ್ತೆ ಅಂತ. ನೋಡಿ, ಇದು ಅಷ್ಟೇ ಡಬಲ್ ಪೆಟಲ್ಲು, ಇದು ಎಲ್ಲೋ ಆರೆಂಜ್ ಕಲರ್, ಇದು ಡಬಲ್ ಪೆಟಲು. ಅಂದರೆ ಅದು ಸಿಂಗಲ್ ಪೆಟಲು, ಅಂದರೆ ಅದು ಪಿಂಕು. ತುಂಬ ದೊಡ್ಡ, ಒಂದೊಂದು ಬೊಗಸೆ ಅಷ್ಟಾಗಲ ಹೂ ಬಿಡುತ್ತೆ. ಮತ್ತು ಒಂದು ಗಿಡದಲ್ಲೇ ಒಂದೊಂದು ಟೈಮಿಗೆ 10-15 ಹೂವು ಬಿಡುತ್ತೆ. ಅಷ್ಟು ಚೆನ್ನಾಗೆ ಆ ಗಿಡ ಇತ್ತು. ಗಿಡ ಇದ್ದಿದ್ದನ್ನು ಕಳ್ಕೊಳೋದಕ್ಕೆ ನನಗಂತೂ ತುಂಬಾ ಬೇಜಾರಾಗೋಗಿತ್ತು, ತುಂಬ ಭಯನೂ ಸಹ ಆಗೋಗಿತ್ತು. ಹಂಗಾಗಿ ನಾನು ಅದನ್ನು ಬದುಕಿಸ್ಕೊಂಡಿದ್ದೆ ಒಂದು ರೀತಿ ಪವಾಡ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಇಷ್ಟೊಂದು ಹೂವು ಎಲ್ಲ ಬಿಡ್ತಿತ್ತು, ಇಷ್ಟು ಚೆನ್ನಾಗಿ, ಇಷ್ಟು ಚೆನ್ನಾಗಿ ಹೂವು ಬಿಡೋವಂಥ ಗಿಡನ ಯಾರು ತಾನೇ ಕಳ್ಕೊಳೋದಕ್ಕೆ ಇಷ್ಟ ಆಗುತ್ತಾ ಹೇಳಿ. ನೋಡಿ, ಅಲ್ಲೇ ನೋಡ್ತಾ ಇರ್ಬೋದು ಎಷ್ಟೆಷ್ಟೊಂದು ಹೂವು ಬಿಡುತ್ತೆ ಅಂತ. ನನಗಂತೂ ತುಂಬಾ ಭಯ ಆಗೋಗಿತ್ತು, ಎಲ್ಲಿ ಹೋಗ್ಬಿಡುತ್ತಪ್ಪ ಗಿಡ ಅನ್ನೋಷ್ಟು. ಹಂಗಾಗಿ ಈ ಸ್ಫಟಿಕ ಕಲ್ಲಿಗೆ ಅಷ್ಟು ಪವರ್ ಇದೆ, ಸಾಯೋವಂಥ ಗಿಡನೂ ಬದುಕಿಸೋಷ್ಟು ಶಕ್ತಿ ಈ ಸ್ಫಟಿಕ ಕಲ್ಲಲ್ಲಿದೆ. ಈಗ ಮನೆ ದೃಷ್ಟಿದೋಷಕ್ಕೆ ಮಾತ್ರ ಅಂತಲೇ ಅಲ್ಲ, ನಮ್ಮ ಗಿಡಗಳಿಗೂ ಸಹ ತುಂಬಾ ಉಪಯೋಗ ಇದೆ ಈ ಸ್ಫಟಿಕ ಕಲ್ಲಿಂದ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.